Belagavi ಅಶೋಕನಗರದಲ್ಲಿರುವ ದೀನ್ ದಯಾಲ ಉಪಾಧ್ಯಾಯ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯದಲ್ಲಿ ಕುಡಿಯುವ ನೀರಿಗಾಗಿ ವಿದ್ಯಾರ್ಥಿನಿಯರು ಮಂಗಳವಾರ ರಾತ್ರಿ ಪ್ರತಿಭಟನೆ ನಡೆಸಿ ಹಾಸ್ಟೆಲ್ ವಾರ್ಡನ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಚಪಾತಿ ತಿನ್ನಕ್ ಬಾಜಿ ಒಂದ್ ಸ್ಪೂನ್ ಬಾಜಿ ಹಾಫ್ ಹಾಕ್ತಾರೆ. ಮತ್ತೇನಾರ ಕೇಳಿದ್ರೆ ಮೇಡಮ್ ಇಷ್ಟ ಕೊಟ್ಟಾರಿ, ನಾವು ಮಾಡೋದಿಲ್ಲ ತರ. ಒಂದ್ ಸ್ವಲ್ಪ ಜನ ಬೆಳಿಗ್ಗೆ ಜಲ್ದಿ ಹೋಗಿರ್ತಾರೆ, ಮಧ್ಯಾಹ್ನ ಬಂದು ಊಟ ಮಾಡಕಂದ್ರೆ ಮಧ್ಯಾಹ್ನ ಊಟನ ಖಾಲಿ ಆಗಿರ್ತೈತ್ರಿ. ಮಾಡಂದ್ರೂ ಮಾಡೋದು.
ಮತ್ತೆ ಎಲ್ಲ ಬಿದ್ದಾವಲ್ಲ ಊಟದಾಗ.
ಹಾ, ಎಲ್ಲ ನುಸಿನೇ ಇರ್ತಾವ.
ಹಾಂ.
ಎಷ್ಟು ಜನ ಇದ್ದೀರಿ ಇಲ್ಲಿ? ಒಬ್ಬೊಬ್ರು ಒಬ್ಬೊಬ್ರು.
ಮಂಗಳವಾರ ಮಧ್ಯಾಹ್ನದಿಂದ ನೀರು ಬಂದ್ ಆಗಿದ್ದರೂ ಸ್ಪಂದಿಸದ ವಾರ್ಡನ್ ವಿರುದ್ಧ ಅಸಮಾಧಾನ ಹೊರಹಾಕಿದರು. ವಾಶ್ರೂಮ್ ಹೋಗಲು ನೀರಿಲ್ಲದೆ ವಿದ್ಯಾರ್ಥಿನಿಯರು ಪರದಾಟ ನಡೆಸಿದರು. ಚಾರ್ಟ್ ಪ್ರಕಾರ ಊಟ ಕೂಡ ಕೊಡ್ತಿಲ್ಲ ಎಂದು ವಿದ್ಯಾರ್ಥಿನಿಯರು ಆರೋಪ ಮಾಡಿದ್ದಾರೆ. ಹೊಟ್ಟೆ ತುಂಬ ಊಟವೂ ಕೊಡುವುದಿಲ್ಲ, ಮೂಲಭೂತ ಸೌಕರ್ಯಗಳ ಕೊಡುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು.
ಅಂತ ಹುಡುಗಿಯರು ನಾವು ಎಷ್ಟು ಗಂಟೆಗೆ ಬಂದೀವಿ? 7 ಗಂಟೆಗೆ ಬಂದೇವಿ. 7 ಗಂಟೆಗೆ ಬಂದೇವಿ, ಇನ್ನೂ ಟೈಮಿಂಗ್ ಇತ್ತು, ಒಳಗೆ ಹೋಗ್ಬೋದಿತ್ತು ನಾವು. ಆದರೂ ಒಳಗೆ ಹೋದ್ರೆ ಎದಕ್ಕೆ ಬಂದಿರ ಅಂತ ಕೇಳ್ತಾರೆ. ಮೇಡಮ್, ವಾರ್ಡನ್ ಎದಕ್ಕೆ ಒಳಗೆ ಹೋಗಿದ್ದೀರ ಅಂತ ಕೇಳ್ತಾರೆ.
ಹ್ಮ್.
ಮತ್ತು ಒಳಗೆ ಹೋಗಿ ನೋಡಿದ್ರೆ ಟ್ಯಾಪ್ ಚಾಲೂ ಮಾಡಿ ನೋಡಿದ್ವಿ, ನೀರಿಲ್ಲ, ಒಳಗೆ ನೀರಿಲ್ಲ. ಆಮೇಲೆ ಡ್ರೈನೇಜ್ ಆಗೈತಿ. ಮತ್ತು ಊಟ ನೋಡಿದ್ವಿ, ಚಪಾತಿ. ಹಾಂ, ಹೇಳ್ರಿ.
ನೀವು ಮಾತಾಡ್ರಿ ಮೇಡಮ್.
ಹಾಂ, ಊಟದ ನೋಡಿದ್ವಿ, ಊಟ ಸರಿಯಾಗಿಲ್ಲಂತೆ. ಮತ್ತು ರೇಷನ್ ರೂಮ್ ನೋಡ್ಬೇಕಂದ್ರೆ ವಾರ್ಡನ್ದವ್ರು ಕೀ ಕೊಡಾತಿಲ್ಲ. ಎದಕ್ಕೆ ನೋಡಿದಿರಂತ ಇದನ್ನ ಮಾಡತ್ತಾರ, ಕೀ ಇಲ್ಲ ಅಂತನಾತಾರ.
ಹ್ಮ್. ಹಾಂ, ಅಲ್ಲ, ಮತ್ತೇನು ಸಮಸ್ಯೆ ಐತ್ರಿ ಇಲ್ಲಿ?
ನೀರು ಸಮಸ್ಯೆ ಐತಂತಾರು, ಮತ್ತು ಚಿಕ್ಕಾಡ್ ಅಂತನಾತಾರು, ಎಲ್ಲ ಪ್ರಾಬ್ಲಮ್ ಅದನ್ನ.
ಹಾಂ.
ಈಗ ನೀವು ಒಳಗೆ ನೋಡಿದ್ರಿ, ಏನದ್ರಿ, ಹೆಂಗ ವ್ಯವಸ್ಥೆ ಹೆಂಗದ್ರಿ ಒಳಗ್ರಿ?
ಒಳಗೆ ವ್ಯವಸ್ಥೆ ಅಂದ್ರೆ ಇದನ್ನ ವಾಶ್ರೂಮ್ ಕೀ ಕರೆಕ್ಟಾಗಿಲ್ಲ. ಆಮೇಲೆ ಡ್ರೈನೇಜ್ ಆಗೈತಿ, ನೀರು ಪ್ರಾಬ್ಲಮ್ ಐತಿ, ನೀರು ಕರೆಕ್ಟಾಗಿ ಬರಾತಿಲ್ಲ, ಬಿಸ್ನೀರು ಬರಾತಿಲ್ಲ. ಮತ್ತು ಮೂರ್ನಾಲ್ಕು ಜನ ಹುಡುಗಿಯರು ಆರಾಮಿಲ್ದ ಇದ್ದಾರು, ಅವ್ರಿಗೆ ಕರೆಕ್ಟಾಗಿ ನೀರು
ಈಗ ನೀರು ನೀಡ್ ಆ್ಯಕ್ಚುಲಿ ಹುಡುಗಿಯರು ಇದಾರೆ ಪಾಪ, ನೀರು ಮಧ್ಯಾಹ್ನ ಇಲ್ಲ ಅಂದ್ರೆ ಹೆಂಗೆ?
ನೀರು ಇಲ್ಲ ಅಂತವ್ರೆ. ಮತ್ತು ಇನ್ನೂ ಜಳಕ ಇಲ್ಲ, ಜಳಕ ಸ್ನಾನ ಸಿಕ್ಕಟ್ ಮಾಡಿಲ್ಲ ಅವರು. ಮಾರ್ನಿಂಗ್ ಸ್ನಾನ ಮಾಡಿಲ್ಲ, ಈವ್ನಿಂಗ್ ಸ್ನಾನ ಮಾಡಿಲ್ಲ ಇನ್ನಾದರೂ.
ನಿಮ್ಮ ಹೆಸರು?
ನೀರಾಗಿ. ನಮ್ಮ ಹೆಸರು ಸುಚಿತ್ರಾ ಶಿಂಗೆ, ABVP.
Vinod Kolkar, KNN Kannada news, Belagavi.